ಬೆಳೆಗಾರರನ್ನ ಬೀದಿಗೆ ತಳ್ಳಿ ಇವತ್ತು ನಾವು ಬೀದಿಯಲ್ಲಿ ಹೋರಾಟ ಮಾಡ್ತಾ ಇದ್ರು ಸಹ ನಮ್ಮ ಜನಪ್ರತಿನಿಧಿಗಳಿಗೆ ಕೇಳಿಸ್ಲಿಲ್ವಾ? ಅಥವಾ ಕಿವಿ ಇದ್ದು ಕುರುಡರಂತೆ, ಕಣ್ಣಿದ್ದು ಕುರುಡರಂತೆ, ಕಿವಿ ಇದ್ದು ಕಿವುಡರಂತೆ ಬದುಕ್ತಾ ಇದ್ದಾರೆ ಈ ಭಾಗದ ಜನಪ್ರತಿನಿಧಿಗಳು? ರಾಜಕೀಯ ಕೊಳಲಾಟದಲ್ಲಿ ಇವತ್ತು ಕೋಮಲ್ ಎಲೆಕ್ಷನ್ ಇರ್ಬೋದು, DCC bank election ಇರ್ಬೋದು, ಇದರಲ್ಲಿ ಅವರು ತುಂಬಾ ಬ್ಯುಸಿ ಆಗಿದ್ದಾರೆ. ನಿನ್ನೆ ಸರ್ಕಾರದಿಂದ ಒಂದು ಮಂತ್ರಿಗಳು ಬಂದು ನಮ್ಮ ಕೋಲಾರದಲ್ಲಿ ಕೂತ್ಕೊಂಡು ನಾಮಿನೇಷನ್ ಹಾಕ್ಸೋ ಬ್ಯುಸಿಯಲ್ಲಿದ್ದಾರೆ. ಎಲ್ಲ ನಮ್ಮ ಜನಪ್ರತಿನಿಧಿಗಳು ಅವರಿಗೆ ಗುಂಪುಗೂಡ್ಕೊಂಡು ಇವತ್ತು ಎಲ್ಲ ಒಂದು ಈ ನಾಮಿನೇಷನ್ ಪ್ರಕ್ರಿಯೆಗಳಲ್ಲಿ ಇನ್ನೊಂದಲ್ಲಿ ಭಾಗಿಯಾಗ್ತಾ ಇದ್ದಾರೆ ವಿನಃ 16, 17 ದಿನದಿಂದ ನಾವು ನಿರಂತರವಾಗಿ ಹೋರಾಟ ಮಾಡಿ ಬೀದಿಗೆ ಇಳಿದಿದ್ರು ಯಾವುದೇ ಜನಪ್ರತಿನಿಧಿ ಚಕಾರ ಎತ್ತದೆ ಮಾವು ಬೆಳೆಗಾರರ ಬಗ್ಗೆ ಸರ್ಕಾರದವನ್ನ ಡಿಮ್ಯಾಂಡ್ ಮಾಡಿ ಸರ್ಕಾರದಲ್ಲಿ ನಮಗೆ ಮಾವಿಗೆ ಬೆಂಬಲ ಬೆಲೆ ಕೊಡಿಸುವಲ್ಲಿ ವಿಫಲರಾಗಿರುವುದರಿಂದ ಈ ಜನಪ್ರತಿನಿಧಿಗಳ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಲು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇವತ್ತು ನಮ್ಮ ತಾಲೂಕಿನಲ್ಲಿ, ಶ್ರೀನಿವಾಸಪುರ ತಾಲೂಕಿನಿಂದ ನಾವು ಮಾತಾಡೋದಾದ್ರೆ, ಶ್ರೀನಿವಾಸಪುರ ತಾಲೂಕಿನಲ್ಲಿ ಶಾಸಕರು, ಮಾಜಿ ಶಾಸಕರು ಮಾವು ಬೆಳೆಗಾರರು ಅಂತ ಹೇಳ್ತಾರೆ, ನಾವು ಜನರ ಪರ ಇದ್ದೀವಿ ಅಂತಾರೆ, ಜನರಿಗೋಸ್ಕರ ಇದ್ದೀವಿ ಅಂತಾರೆ, ರೈತ ದೇಶದ ಬೆನ್ನೆಲುಬು ಅಂತಾರೆ. ಏನ್ ಮಾಡ್ತಾ ಇದ್ದೀರಾ ಸ್ವಾಮಿ? 50 ವರ್ಷಗಳಿಂದ ನಮ್ಮನ್ನು ಆಳ್ವಿಕೆ ಮಾಡ್ತಾ ಇದ್ದೀರಾ ತಾವು ಇಬ್ಬರು ನಮ್ಮ ಶ್ರೀನಿವಾಸಪುರ ತಾಲೂಕನ್ನ. ಶ್ರೀನಿವಾಸಪುರ ತಾಲೂಕಿನಲ್ಲಿ ಸುಮಾರು 35,000 ಹೆಕ್ಟೇರ್ ಮಾವು ಬೆಳೆ ಪ್ರದೇಶ ಹೊಂದಿದ್ದೀವಿ. 5ರಿಂದ 6 ಲಕ್ಷ ಟನ್ನುಗಳಷ್ಟು ಮಾವನ್ನು ಉತ್ಪತ್ತಿ ಮಾಡ್ತಾ ಇದ್ದೀವಿ. ಏನು ಮಾವು ಬೆಳೆಗಾರರಿಗೆ ತಮ್ಮ ಕೊಡುಗೆ? ನಿರಂತರವಾಗಿ ನಿಮ್ಮನ್ನ ಪ್ರಶ್ನಿಸ್ತಾ ಇದ್ದೀವಿ, ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ನಮ್ಮ ಕೂಗನ್ನು ನೀವು ಕೇಳಿಸ್ಕೊಳ್ದೆ ಒಬ್ಬರ ಮೇಲೆ ಒಬ್ಬರನ್ನು ಎತ್ಕಟ್ಕೊಂಡು ನಮ್ಮಲ್ಲಿ ನಮ್ಮಲ್ಲಿ ಒಡಕಗಳನ್ನು ತಂದಿಟ್ಟು 5 ವರ್ಷ ಒಬ್ರು, 5 ವರ್ಷ ಇನ್ನೊಬ್ರು, ಮತ್ತೊಬ್ರು ಗೆದ್ಕೊಂಡು ಬರ್ತಾ ಇದ್ದೀರಾ, ನಮ್ಮನ್ನು ಆಳ್ವಿಕೆ ಮಾಡ್ತಾ ಇದ್ದೀರಾ. ರೋಡ್ಗಳು ಹಾಕ್ಸ್ತಾ ಇದೀವಿ, ಮನೆಗಳು ತರಿಸ್ತಾ ಇದೀವಿ, ಬೋರ್ಗಳು ಹಾಕ್ಸ್ತಾ ಇದೀವಿ. ಇದನ್ನು ಮಾಡೋದಕ್ಕೆಲ್ಲ ತಾವು ಶಾಸಕರಾಗಿರೋದು. ಈ ಭಾಗದ ಜೀವನಾಡಿ ಏನು, ರೈತರ ಜೀವನಾಡಿ ಏನು, ರೈತರಿಗೋಸ್ಕರ ನಾವೇನಾದರೂ ಒಂದು ಉನ್ನತವಾದ ಕಾರ್ಖಾನೆಗಳನ್ನು ಪ್ರಾರಂಭಿಸಬೇಕು, ಇಷ್ಟೊಂದು ಹಣ್ಣು ಮತ್ತು ತರಕಾರಿಗಳನ್ನು ಬೆಳೀತಾ ಇರ್ತಕ್ಕಂಥ ನಮ್ಮ ತಾಲೂಕಿನಲ್ಲಿ ನಾವೇನಾದರೂ ಮಾಡಬೇಕು ಅನ್ನೋ ಅವಗಾಹನೆ ನಮ್ಮ ಜನಪ್ರತಿನಿಧಿಗಳಿಗೆ ಇಲ್ಲದೆ ಆಯ್ತಾ?
ಸರ್ಕಾರಗಳ ಬಗ್ಗೆ ಹೋರಾಡೋದು ಒಂದು ಹಂತ ಆದ್ರೆ, ನಮ್ಮ ಜನಪ್ರತಿನಿಧಿಗಳ ಬಗ್ಗೆ, ಈ ಜಿಲ್ಲೆಯ ಜನಪ್ರತಿನಿಧಿಗಳ ಬಗ್ಗೆ ಹೋರಾಡಬೇಕಾಯ್ತಲ್ಲ ಸ್ವಾಮಿ. ಇವತ್ತು ನಾವು ಶ್ರೀನಿವಾಸಪುರದಲ್ಲಿ ಅರ್ಧದಷ್ಟು ಮಾವಿನಕಾಯಿ ಮುಳಬಾಗಲಿನಲ್ಲಿ ಬೆಳೀತಾರೆ. ಸಮೃದ್ಧಿ ಮಂಜುನಾಥ್ ಅಂತಕ್ಕಂಥ ಒಬ್ಬರು ಇವತ್ತು ಏನು MLA ಆಗಿದ್ದೀರಾ, ನಿಮ್ಮ ಭಾಗದ ಮಾವಿನ ಬೆಳೆಗಾರರು, ಮಾವಿನಕಾಯಿ ರೈತರು ನಿಮಗೆ ಕಣ್ಣು ಕಾಣಿಸ್ತಾ ಇಲ್ವೇ? ನಿಮ್ಮನ್ನು ಓಟ್ ಹಾಕಿ ಗೆಲ್ಸಿಲ್ವೇ? ಯಾಕೆ ಸುಮ್ಮನೆ ಕೂತಿದ್ದೀರಾ? ಕೋಲಾರದ ಶಾಸಕರು ಕೊತ್ತೂರು ಮಂಜುನಾಥ್ ಅವರು ಬೆಳಗ್ಗಿನ ಟಿಫನ್ ಸಿಂಗಪುರಲ್ಲಿ ಮಾಡ್ತೀರಾ, ಮಧ್ಯಾಹ್ನದ ಊಟ ಮಲೇಷ್ಯಾದಲ್ಲಿ ಮಾಡ್ತೀರಾ, ರಾತ್ರಿ ಮಾಡ್ಕೊಳ್ಳೋಕೆ ಸೌತ್ ಆಫ್ರಿಕಾ ಹೋಗ್ತೀರಾ ಅಂತೇಳಿ ಮಾಧ್ಯಮಗಳಲ್ಲಿ ಹೇಳ್ತಾ ಇದ್ದೀರಾ. ಮಾವು ಬೆಳೆಗಾರರು, ರೈತರು ನಿಮಗೆ ಮತ ಹಾಕಿಲ್ವೇ? ನಿಮ್ಮನ್ನು ಗೆಲ್ಸ್ಕೊಟ್ಟಿಲ್ವೇ? ಯಾಕೆ ಮಾವು ಬೆಳೆಗಾರರ ಬಗ್ಗೆ ನೀವು ಮಾತೆತ್ತಾ ಇಲ್ಲ? ಯಾಕೆ ಮಾವು ಬೆಳೆಗಾರರ ಬಗ್ಗೆ ಹೋರಾಟಕ್ಕೆ ಮುಂದೆ ಬರಲಿಲ್ಲ? ಸರ್ಕಾರದಿಂದ ಬೆಂಬಲ ಬೆಲೆ ಘೋಷಣೆ ಆಗಲಿಲ್ಲ ಅಂತೇಳಿ ನಾವು ಇವಾಗ ನಿರಂತರವಾಗಿ 17-20 ದಿನಗಳಿಂದ ನಾವು ಹೋರಾಟ ಮಾಡ್ತಾ ಇದ್ರು, ನಿಮ್ಗೆ ನಮ್ಮ ಕೂಗು ಕೇಳಿಸ್ಲಿಲ್ವೇ? KY ನಂಜೇಗೌಡರು ಪ್ರಭಾವಿ ಇದ್ದೀರಾ ಸರ್ಕಾರದಲ್ಲಿ, ಯಾಕೆ ಮುಖ್ಯಮಂತ್ರಿಗಳ ಬಳಿ ನೀವು ನಮ್ಮ ಜಿಲ್ಲೆಯ ಮಾವು ಬೆಳೆಗಾರರು ಇವತ್ತು ಸಂಕಷ್ಟದಲ್ಲಿದ್ದಾರೆ, ಅವರಿಗೆ ಬೆಂಬಲ ಬೆಲೆ ಕೊಡಿ, ಅವ್ರನ್ನ ಇವತ್ತು ರೈತರು ನಮ್ಮ ಸರ್ಕಾರ ರೈತರ ಪರ ಸರ್ಕಾರ ಅಂತ ನಾವು ಏನು ಘೋಷಣೆ ಮಾಡ್ತಾ ಇದ್ದೀವಿ, ಆ ಘೋಷಣೆಗೆ ತಕ್ಕಂತೆ ಹೋಗಿ ರೈತರಿಗೆ ಇವತ್ತು ರೈತರ ಕಷ್ಟಕ್ಕೆ ನಾವು ನಿಂತ್ಕೋಬೇಕು ಅಂತ ಯಾಕೆ ತಾವು ಒತ್ತಾಯ ಮಾಡಲಿಲ್ಲ? ಎಲ್ಲ ಶಾಸಕರು, ರೂಪಕಲಾ ಶಶಿಧರ್ KGF ಶಾಸಕರಿಂದ ಹಿಡಿದು ಬಂಗಾರಪೇಟೆ SN Narayanaswamy ಅವರಿಂದ ಹಿಡಿದು ಈ ಎಲ್ಲ ಜನಪ್ರತಿನಿಧಿಗಳು, ನಿಮಗೇನಾದರೂ ಉಸಿರು ಅನ್ನೋದು ನಿಮ್ಮ ಆತ್ಮದಲ್ಲಿದ್ದರೆ, ನೀವು ಬದುಕಿದ್ರೆ ಈ ಕೂಡಲೇ ಸರ್ಕಾರದಿಂದ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿಸಿ. ಸರ್ಕಾರದಿಂದ ನಿಮ್ಮ ಮಾತಿಗೆ ಸರ್ಕಾರದಲ್ಲಿ ಬೆಲೆ ಇಲ್ಲದಿದ್ದ ಪಕ್ಷದಲ್ಲಿ ವಿಧಾನಸೌಧದ ಮುಂದ್ಗಡೆ ಗಾಂಧಿ ಪ್ರತಿಮೆ ಬಳಿ ಧರಣಿ ಮಾಡಿ. ನಮ್ಮ ರೈತರನ್ನ ನೀವು ಅಲ್ಲಿವರೆಗೂ ಬಿಡಲ್ಲ ಧರಣಿ ಮಾಡಲಿಕ್ಕೆ. ನಮ್ಮ ರೈತರಿಗೆ ಎಲ್ಲೋ ಒಂದು ಭಾಗದಲ್ಲಿ ಫ್ರೀಡಂ ಪಾರ್ಕಲ್ಲಿ ಒಂದು ಜಾಗ ಇಟ್ಕೊಳ್ಳಿ, ನೀವು ಧರಣಿ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ವಿಧಾನಸೌಧದಲ್ಲಾಗಲಿ ಮುಖ್ಯವಾದ ಸ್ಥಳಗಳಲ್ಲಾಗಲಿ ನೀವು ಧರಣಿಗಳನ್ನು ಮಾಡಬಾರ್ದು ಅಂತೇಳಿ ನಮ್ಮ ಜನಕ್ಕೆ ಆದೇಶ ಮಾಡಿದ್ದೀರಾ, ರೈತರಿಗೆ ಆದೇಶ ಮಾಡಿದ್ದೀರಾ. ಇವತ್ತು ಪತ್ರಿಕಾಗೋಷ್ಠಿ ಮುಖಾಂತರ ಎಲ್ಲ ಜಿಲ್ಲೆಯ ಜನಪ್ರತಿನಿಧಿಗಳು, MLAಗಳು, MLCಗಳು ಮಾಜಿ ಅಂತೇಳಿ ನಮ್ಮನ್ನು ಸೋಲಿಸಿದ್ದಾರೆ, ಗೆದ್ದಿರೋರು ಮಾಡಲಿ ಅಂತೇಳಿ ಮನೆಯಲ್ಲಿ ಕೂತ್ಕೊಳ್ಳೋದಲ್ಲ ಮಾಜಿ ಶಾಸಕರುಗಳು. ಜನರ ಮೇಲೆ ದ್ವೇಷ ಸಾಧಿಸೋದನ್ನು ಬಿಡಿ. ನೀವು ಜನರ ಮೇಲೆ ದ್ವೇಷ ಸಾಧಿಸುವುದೇ ಆದರೆ ಮಾಜಿ MLAಗಳಿಗೆ ಹೇಳ್ತಾ ಇದ್ದೀನಿ, ನೀವು ಸಾಧಿಸಿದ್ರೆ ಇನ್ನೊಂದ್ಸಲಿ ನೀವು ಜನರ ಮಧ್ಯೆ ಬರಬಾರ್ದು, ಸಾಧಿಸ್ಕೊಂಡು ಮನೆಯಲ್ಲಿದ್ದು ಬಿಡಿ.
ಇವತ್ತು ನಿಮ್ಮ ದಮ್ಮು ತಾಕತ್ತು ಏನಿದ್ರು ಸರ್ಕಾರದಲ್ಲಿ ತೋರಿಸಿ ಮಾವು ಬೆಳೆಗಾರರಿಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡುವಂತೆ ಮಾಡಿ ಅಂತೇಳಿ ಜನಪ್ರತಿನಿಧಿಗಳನ್ನು ಕಳಕಳಿಯಾಗಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.